ಹಾಯ್ ವಿದ್ಯಾರ್ಥಿಗಳೇ, ಫೇಲ್ ಆದಂಥ ವಿದ್ಯಾರ್ಥಿಗಳಿಗೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದು. ಯಾಕಂದ್ರೆ ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ತುಂಬಾ ವಿಡಿಯೋಸ್ಗಳು ನಿಮಗೆ ರಿಲೇಟೆಡ್ ಇರುವುದು. ಹಾಗಾದ್ರೆ ನೀವು ಫೇಲ್ ಆಗಿ ನೀವು ಇವಾಗ ತುಂಬಾ ಹತಾಶಕ್ಕೆ ಒಳಪಟ್ಟಿದ್ರ. ಹಾಗಾದ್ರೆ ನೀವು ಪಾಸ್ ಆಗಬೇಕು ಅಂದ್ರೆ ನಾನು ಹೇಳಿದಂಥ tips ನೀವು ಫಾಲೋ ಮಾಡಿದ್ರೆ ಗ್ಯಾರಂಟಿ ನೀವು ಟಾಪರ್ಸ್ ಆಗೋದು ಗ್ಯಾರಂಟಿ. ಯಾಕಂದ್ರೆ ಮಿನಿಮಮ್ ಅಬೌವ್ 70 ಮಾರ್ಕ್ಸ್ ತೆಗಿತೀರಾ. ಹಾಗಾದ್ರೆ ಏನ್ ಮಾಡಬೇಕು ಅಂದ್ರೆ, ನೀವು ವಾರ್ಷಿಕ ಪರೀಕ್ಷೆಯಲ್ಲಿ, ನಿಮ್ಮ ಒಂದು ವಾರ್ಷಿಕ ಬೋರ್ಡ್ ಪರೀಕ್ಷೆಯಲ್ಲಿ ನೀವು ಪೇಪರ್ ಬರೀತೀರಾ, ಆನ್ಸರ್ಸ್ಗಳನ್ನು ಬರೀತೀರಾ. ಹಾಗಾದ್ರೆ ಆ ಆನ್ಸರ್ಸ್ ಬರೆಯುವಂತ ಸಮಯದಲ್ಲಿ 3 ತಾಸು ನೀವು ಸಮಯವನ್ನು ತೆಗೆದುಕೊಂಡು ಬೋರ್ಡ್ ಪರೀಕ್ಷೆ ಬರೀತಿರ್ತೀರ. ಆ 3 ತಾಸಲ್ಲಿ ಯಾವ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ನೀವು ಆನ್ಸರ್ ಬರಿಬೇಕು ಅನ್ನೋ ಸಂಪೂರ್ಣವಾದಂಥ ಮಾಹಿತಿ ಹೇಳ್ತೇನೆ. ಯಾಕಂದ್ರೆ ಭಾಗ 1 ಅಲ್ಲಿ ನೀವು ಯಾವ tips ಉಪಯೋಗಿಸ್ಕೊಂಡು ಸ್ಟಡಿ ಮಾಡಬೇಕು ಅನ್ನೋದು ಬಿಟ್ಟಿದ್ದೇನೆ. ಇದು ಭಾಗ 2 ವಿಡಿಯೋ ಇದು. ಹಾಗಾದ್ರೆ ಬನ್ನಿ, ಮೊದಲನೇ tips ನಾವು ನೋಡೋಣ. ಹಾಗಾದ್ರೆ ನೋಡಿ, ಫಸ್ಟ್ ಆಫ್ ಆಲ್ ನಿಮಗೆ ನಿಮ್ಮ ಒಂದು ಬ್ಲಾಕ್ ನಿಮ್ಮ ರೂಮಲ್ಲಿ ಕುಳಿತುಕೊಂಡಾಗ ಕ್ವಶನ್ ಪೇಪರ್ ಕೊಡ್ತಾರೆ. ಕ್ವಶನ್ ಪೇಪರ್ ಕೊಟ್ಟಾಗ ಏನ್ ಮಾಡ್ಬೇಕು ನೀವು? ಆ ಕ್ವಶನ್ ಪೇಪರ್ ಅನ್ನು ಸರಿಯಾದ ರೀತಿಯಲ್ಲಿ, ಮೊದಲನೇ tips ಹೇಳ್ತಾ ಇರೋದು ನಾನು. ಮೊದಲನೇ tips ಏನಪ್ಪಾ ಅಂದ್ರೆ, ಸರಿಯಾಗಿ ನೀವು ಕ್ವಶನ್ ಪೇಪರ್ ಅನ್ನು 10ರಿಂದ 15 ನಿಮಿಷದ ಒಂದು ಅವಧಿ ಇರುತ್ತೆ. 15 ನಿಮಿಷಗಳ ಕಾಲ ನೀವು ಕ್ವಶನ್ ಪೇಪರ್ ಅನ್ನು ಓದ್ಬೇಕು. ಓದಿದ ನಂತರ ನೀವು ಸುಮ್ಮನೆ ಓದಬಾರ್ದು. ಆ ಕ್ವಶನ್ಸ್ಗಳಲ್ಲಿ ಯಾವುದು ನಿಮಗೆ ಪರ್ಫೆಕ್ಟ್ ಆಗಿ 100% ನಿಮಗೆ ಗೊತ್ತಿದೆ, ಗೊತ್ತಿರುವಂತಹ ಪ್ರಶ್ನೆಗಳನ್ನೇ ನೀವೇನ್ ಮಾಡಬೇಕು, ಟಿಕ್ ಮಾಡ್ತಾ ಹೋಗ್ಬೇಕು. ಮಾಡಿ 1 ಮಾರ್ಕ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಯಾವ್ದು ಬರುತ್ತೆ, ಹಾಗೆ ಜೊತೆಗೆ 2 ಮಾರ್ಕ್ಸ್ ಯಾವ್ದು ಬರುತ್ತೆ, ಹಾಗಾಗಿ 5 ಮಾರ್ಕ್ಸ್, 10 ಮಾರ್ಕ್ಸ್ ಇಂಪಾರ್ಟೆಂಟ್ ನಿಮಗೆ 100% ಪರ್ಫೆಕ್ಟ್ ಬರುವಂತ ಒಂದು ಕ್ವಶನ್ಸ್ಗಳನ್ನು ಮಾರ್ಕ್ ಮಾಡ್ತಾ ಹೋಗ್ಬೇಕು. ಆಗ ಮುಗಿದ ಮೇಲೆ ನಿಮಗೆ ಆನ್ಸರ್ ಶೀಟ್ ಕೊಡ್ತಾರೆ. ಆನ್ಸರ್ ಶೀಟ್ ಕೊಟ್ಟ ಮೇಲೆ ಫಸ್ಟ್ ಆಫ್ ಆಲ್ ನೀವೇನ್ ಮಾಡಬೇಕು, ನಿಮ್ಮ ರಿಜಿಸ್ಟರ್ ನಂಬರ್ ಸಂಪೂರ್ಣವಾದಂಥ ಮಾಹಿತಿಯನ್ನು ಫಿಲಪ್ ಮಾಡ್ಕೊಳ್ಬೇಕು. ಫಿಲಪ್ ಆದ್ಮೇಲೆ ಒಂದ್ಸರಿ ಉಸಿರಾಟವನ್ನು ತೆಗೆದುಕೊಂಡು ನಿಧಾನವಾಗಿ ಇದು ಮಾಡಬೇಕು. ಪಾಸಿಟಿವ್ ಥಿಂಕ್ ಮಾಡಬೇಕು, ನೆಗೆಟಿವ್ ಥಿಂಕ್ ಯಾವತ್ತು ಮಾಡಬಾರ್ದು. ಪಾಸಿಟಿವ್ ಥಿಂಕ್ ಅಲ್ಲಿ ನೀವು ಸ್ಟಾರ್ಟ್ ಮಾಡಬೇಕು. ಹೇಗೆ? ಫಸ್ಟ್ ಪೇಜಲ್ಲಿ, ಸೆಕೆಂಡ್ ಆ್ಯಂಡ್ ಥರ್ಡ್ ಪೇಜಲ್ಲಿ, ಈ 3 ಪೇಜ್ ಇದೆ ಅಲ್ವಾ, beginning first second third ಪೇಜಲ್ಲಿ perfect ಆಗಿ ನೀವು ಬರುವಂತ ಆನ್ಸರ್ಸ್ಗಳನ್ನೇ ಬರಿಬೇಕು. ಅರ್ಥ ಆಯ್ತಾ? ಬರಿಬೇಕು. ಈ ಬರೆಯುವಂತಹ ಒಂದು ಥಿಯರಿ ಈ ರೀತಿ ಬರಿಬೇಕು. ಲಾಸ್ಟಿಗೆ ಯಾವ್ದು ಬರಿಬೇಕು, ಪ್ರಶ್ನೆಗಳು ಆಯ್ಕೆ ಮಾಡ್ಕೋಬೇಕು. ಯಾವ್ದು ನಿಮಗೆ 50%, 30%, 20% ನಿಮಗೆ ಬರುತ್ತೆ. ಅಲ್ಪ ಸ್ವಲ್ಪ ಆನ್ಸರ್ ಗೊತ್ತಿರುವಂತಹ ಪ್ರಶ್ನೆಗಳನ್ನು ಕೊನೆಗೆ ಬರಿಬೇಕು. ಅಂದ್ರೆ ಲಾಸ್ಟಿಗೆ ಬರಿತಾ ಹೋಗ್ಬೇಕು. ಇದು ಕ್ವಶನ್ಸ್ಗಳನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಹಾಗಾದ್ರೆ ಬರೆಯುವಂಥ ಥಿಯರಿ ಹೇಗೆ, ಯಾವ ರೀತಿ ಬರಿಬೇಕು ನೀವು ಅನ್ನೋದನ್ನು ಹೇಳ್ಕೊಡ್ತೇನೆ. ಫಸ್ಟ್ 1 ಮಾರ್ಕ್ಸ್ ಬರೀತೀರಾ. 1 ಮಾರ್ಕ್ಸ್ ಎಲ್ಲಿರುತ್ತದೆ? ರೋಮನ್ 1. ಕರೆಕ್ಟಾಗಿ ಕ್ವಶನ್ ರೋಮನ್ ಹಾಕ್ಬೇಕು. ಆ ರೋಮನ್ ಇರುವಂತ ಎಷ್ಟನೇ ಕ್ವಶನ್ ಅಂತ ನೀವು ಮೆನ್ಷನ್ ಮಾಡ್ಬೇಕು. ಮೆನ್ಷನ್ ಮಾಡಿ ಆನ್ಸರ್ಸ್ ಬರಿಬೇಕು. ಆನ್ಸರ್ ಬರೆದ್ಮೇಲೆ ಏನ್ ಮಾಡ್ಬೇಕು? 1 marks, 2 marks, fill in the blanks.
ಈ ಇಷ್ಟು ಕ್ವಶನ್ಸ್ಗಳಿಗೆ ಡೈರೆಕ್ಟ್ ಆದಂತ ನೀವು ಆನ್ಸರ್ ಬರಿಬೇಕು, ಯಾವುದೇ ರೀತಿ ಪ್ರಶ್ನೆಗಳನ್ನು ಬರಿಬಾರ್ದು, ಯಾಕಂದ್ರೆ ಟೈಮ್ ವೇಸ್ಟ್ ಆಗುತ್ತೆ, ನೆನ್ಪಿಟ್ಕೊಡ್ರಿ. ಇಂತಹ 1 marks fill in the blanks, match the following, 2 marks direct ಆನ್ಸರ್ಸ್ಗಳನ್ನು ಬರೆಯುವಂಥದ್ದು, ಯಾವುದೇ ರೀತಿ ಏನು ಬರ್ಲಿಕ್ಕೆ ಹೋಗ್ಬೇಡಿ. ಒಂದು ಪ್ರಶ್ನೆಗೆ ಆನ್ಸರ್ ಬರೆದ್ಮೇಲೆ ನೀವು ಕಡ್ಡಾಯವಾಗಿ ಏನ್ ಮಾಡಬೇಕು, ಮಾರ್ಜಿನ್ ಹಾಕಬೇಕು. Side margin, middle margin, neatness ಕಾಣುತ್ತೆ. ಇದು ಆಮೇಲೆ ಹೇಳ್ತೇನೆ. ನೆಕ್ಸ್ಟ್ ಇಷ್ಟು ಬರೆದ್ಮೇಲೆ 5 ಮಾರ್ಕ್ಸ್ ಮತ್ತೆ 10 ಮಾರ್ಕ್ಸ್ ಹೇಗೆ ಬರಿಬೇಕು, ಯಾವ ರೀತಿ ಬರಿಬೇಕು, 5 ಮಾರ್ಕ್ಸಿಂದು ಪ್ರಶ್ನೆ 10 ಮಾರ್ಕ್ಸಿನ ಪ್ರಶ್ನೆಗೆ ಯಾವ ರೀತಿ ಉತ್ತರ ಬರಿಬೇಕು ಅಂದ್ರೆ 5 ಮಾರ್ಕ್ಸಿಂದು ಕಡ್ಡಾಯವಾಗಿ, 10 ಮಾರ್ಕ್ಸಿಂದ ಕಡ್ಡಾಯವಾಗಿ ಫಸ್ಟ್ ಆಫ್ ಆಲ್ ನೀವು ಪೀಠಿಕೆ ಬರಿಬೇಕು. ಪೀಠಿಕೆ ಬರೆದ್ಮೇಲೆ ಅದರ ಅರ್ಥ ಬರಿಬೇಕು. ಅರ್ಥ ಬರೆದ್ಮೇಲೆ ಲಕ್ಷಣಗಳನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇವಾಗ ಜನಸಂಖ್ಯೆಯ ಲಕ್ಷಣಗಳು, ಜನಸಂಖ್ಯೆ ಬಗ್ಗೆ ಸ್ವಲ್ಪ ಪೀಠಿಕೆ ಬರೆದು ಜನಸಂಖ್ಯೆ ಎಂದರೇನು ಅಂತ ಬರೆದು ಆಮೇಲೆ ಜನಸಂಖ್ಯೆಯ ಲಕ್ಷಣಗಳನ್ನು ಒಂದೊಂದಾಗಿ ಲಿಸ್ಟ್ ಮಾಡಬೇಕು. ಒಂದೊಂದಾಗಿ ನೀವು ಲಿಸ್ಟ್ ಮಾಡ್ಕೊಳ್ಬೇಕು. ಲಿಸ್ಟ್ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕು, ಅದನ್ನು ಒಂದೊಂದಾಗಿ ಒಂದೊಂದಾಗಿ ವಿವರಿಸ್ತಾ ಹೋಗ್ಬೇಕು. ವಿವರಿಸ್ತಾ ಹೋದ್ಮೇಲೆ ಕೊನೆಗೆ ಉಪಸಂಹಾರ ಅಂತ ಇರುತ್ತೆ, ಉಪಸಂಹಾರ ಬರಿಬೇಕು. ಇಷ್ಟು 5 ಮಾರ್ಕ್ಸಿಗೆ 10 ಮಾರ್ಕ್ಸಿಗೆ ಈ ರೀತಿ ಸ್ಟೆಪ್ ಅಲ್ಲಿ ನೀವು ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ಇನ್ನೊಂದು tips, ನೆಕ್ಸ್ಟ್ ಥರ್ಡ್ tips ಯಾವುದು ಅಂದ್ರೆ ಮಾರ್ಜಿನ್ ಹಾಕ್ಬೇಕು. ಪ್ರತಿ ಪ್ರಶ್ನೆಗೆ ಆನ್ಸರ್ ಬರೆದ್ಮೇಲೆ ಪ್ರತಿ side margin and middle margin ಹಾಕ್ಲೇಬೇಕು, neatness ಕಾಣುತ್ತೆ. ಮಾರ್ಜಿನ್ ಹಾಕ್ತಾ ಜೊತೆಗೆ ನೀವು ಹೈಲೈಟ್ ಮಾಡಬೇಕು. ಯಾವ ಒಂದು ಆನ್ಸರ್ಸ್ಗಳು ಬರೀತಿರಲ್ವಾ, ಆನ್ಸರ್ಸ್ ಅಲ್ಲಿ ಪರ್ಫೆಕ್ಟ್ ಬರೆದದ್ದು ಅಂತಹ ಒಂದು ಪಾಯಿಂಟ್ಸ್ಗಳಿಗೆ ಕೆಳಗಡೆ ಅಂಡರ್ಲೈನ್ ಹಾಕ್ತಾ ಹೋಗ್ಬೇಕು ತುಂಬಾ. ಯಾಕಂದ್ರೆ ಅಲ್ಯೂಟರ್ ಅಂತ ಒಂದು ಅಲ್ಯೂಷನ್ ಮಾಡೋಕೆ ಬಂದವರಿಗೆ ಫಸ್ಟ್ ಸೆಕೆಂಡ್ ಥರ್ಡ್ ಪೇಜ್ ಅಲ್ಲಿ ಕರೆಕ್ಟಾಗಿ ನೀವು ಹೈಲೈಟ್ ಮಾಡ್ತಾ, ನೀವು ಮಾರ್ಜಿನ್ ಹಾಕ್ತಾ, ನೀವು ಅವರಿಗೆ ಒಳ್ಳೇದಾಗಿ ನೀವು ಒಳ್ಳೆ ಟ್ಯಾಲೆಂಟ್ ತೋರಿಸ್ಬಿಟ್ರೆ ನೀವು ಕೊನೆವರೆಗೂ ಕೂಡ ನಿಮಗೆ ಒಳ್ಳೆ ಮಾರ್ಕ್ಸ್ ಹಾಕ್ತಾ ಹೋಗಿಬಿಡ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್. ಸ್ಟಾರ್ಟಿಂಗ್ಗೆ ನೀವು ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡಿ. ತಪ್ಪು 50-50 ಬರದೇ ಇರುವಂತ ಕ್ವಶನ್ಸ್ಗಳನ್ನು ಬಿಗಿನಿಂಗ್ ಪೇಜ್ಗಳಲ್ಲಿ ಬರೀಲಿಕ್ಕೆ ಹೋಗ್ಬೇಡ್ರಿ, ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ tips ಯಾವುದು ಅಂದ್ರೆ ನಾಲ್ಕನೇ tips ಹ್ಯಾಂಡ್ ರೈಟಿಂಗ್. ಸ್ಟಾರ್ಟಿಂಗ್ ಯಾವ ರೀತಿ ಹ್ಯಾಂಡ್ ರೈಟಿಂಗ್ ಇರುತ್ತೆ ನೋಡಿ, ಕೊನೆವರೆಗೂ ಕೂಡ ಅದೇ ಹ್ಯಾಂಡ್ ರೈಟಿಂಗ್ ಅನ್ನು ಮೇಂಟೈನ್ ಮಾಡಬೇಕು. Same to same hand writing maintain ಮಾಡಿ. ನೆಕ್ಸ್ಟ್ ಐದನೇ tips, ಒಂದು ಕ್ವಶನ್ಸ್ ಬಿಡದೆ ನೀವು ನಿಮ್ಮ ಒಂದು ಪರೀಕ್ಷೆಯನ್ನು ಬರೀಬೇಕು. ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಒಂದು ಕ್ವಶನ್ಸ್ಗಳನ್ನು ಕೂಡ ಬಿಡಬಾರ್ದು. ನೀವು ರಿಲೇಟೆಡ್ ನೀವು ಒಂದು ವೇಳೆ ಬರದೇ ಇದ್ರೂ ಕೂಡ ಓನ್ ಆಗಿ ಇರುವಂತಹ ಒಂದು ಆನ್ಸರ್ ಬರ್ದು ಬರ್ರಿ. ಯಾಕಂದ್ರೆ ಒಂದು ಮಾರ್ಕ್ಸ್ ಇಂದ ನೀವು ಫೇಲ್ ಆಗ್ತಾ ಇರ್ತೀರಾ, ಅರ್ಧ ಮಾರ್ಕ್ಸ್ ಇಂದ ಫೇಲ್ ಆಗ್ತಿರ್ತೀರಾ. ಹಾಗಾಗಿ ಒಂದು ಕ್ವಶನ್ಸ್ ಬಿಡದೆ ನೀವು ಆನ್ಸರ್ ಬರ್ದು ಬನ್ನಿ. ನೆಕ್ಸ್ಟ್ ಕೊನೆಯ ಒಂದು 6 tips ಯಾವುದು ಅಂದ್ರೆ ಆರನೇ tips, ಯಾವಾಗ್ಲೂ ನೀವು ಹೋಗ್ಬೇಕಾದ್ರೆ ಪಾಸಿಟಿವ್ ಥಿಂಕ್ ಅಲ್ಲಿ ನೀವು ಎಕ್ಸಾಮ್ ಬರೀಬೇಕು. ನೆನ್ಪಿಟ್ಕೊಳ್ರಿ, ನಾವು ಓದಿದ್ದೇ ಬರ್ತದೆ, ನಾನು ಬರ್ದೇ ಬರಿತೀನಿ, ನಾನು ಪಾಸ್ ಆಗೇ ಆಗ್ತೀನಿ ಅನ್ನೋ ಒಂದು ಛಲದಿಂದ ನೀವು ಎಕ್ಸಾಮಿಗೆ ಹೋಗಿ ಸೆಕೆಂಡ್ ಅಟೆಂಪ್ಟ್ ಥರ್ಡ್ ಅಟೆಂಪ್ಟಿಗೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಸೆಕೆಂಡ್ ಅಟೆಂಪ್ಟಲ್ಲೇ ನೀವು ಗ್ಯಾರಂಟಿ ಪಾಸ್ ಆಗ್ತೀರಾ. ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, all the best ಹೇಳ್ತಾ. ಓಕೆ.